ಸೊ ಗೆಳೆಯರೇ, ನಾವೀಗ ಶ್ರೀನಗರದ ಮೊಘಲ್ ಗಾರ್ಡನ್ ಒಳಗಡೆ ಬಂದಿದ್ದೇವೆ. ಸೊ ಇದು ನಮ್ಮ ಬೆಂಗಳೂರಿನಲ್ಲಿರುವ ಲಾಲ್ಬಾಗ್ ತರನೇ ಇದೆ. ಬಟ್ ಏನಂದ್ರೆ ಇದು ಇದರ ಪಕ್ಕದಲ್ಲಿ, ಅಂದ್ರೆ ಇದು ಬೆಟ್ಟ ಗುಡ್ಡಗಳಿಗೆ ಹತ್ಕೊಂಡು ಇದೆ ಇದು. That is a speciality. ನೋಡ್ಬೋದು ಇಲ್ಲಿ ಹಿಂದನೇ ಬೃಹತ್ತಾಕಾರದ ಬೆಟ್ಟಗಳು, ಹಸಿರು ವರ್ಣದ ಬೆಟ್ಟಗಳಿವೆ. ಸೊ ಇದೆಲ್ಲ ಈ ತರ ಗಾರ್ಡನ್ ಇದೆ, ಫ್ಲವರ್ಸ್ ಇದೆ. ಸೊ ಹಿಂದೆ ಹಿಂದಿ ಸಿನಿಮಾ ಶೂಟಿಂಗ್ಗಳೆಲ್ಲ ಇಲ್ಲಿ ಆಗಿದೆ. ಓಕೆ, ಅಲ್ಲಿ ನೋಡ್ಬೋದು, ಅದೊಂದು ಕಟ್ಟಡ ಅಲ್ಲಿ, ಹಳೆ ಕಾಲದ ಕಟ್ಟಡ. ಸೊ ಇದು ಮೊಘಲ್ ಗಾರ್ಡನ್. ಸೊ ಇವತ್ತು ಶನಿವಾರ, ಅದರಿಂದ ಬಹಳಷ್ಟು ಜನ ಬಂದಿದ್ದಾರೆ ಪ್ರವಾಸಿಗರು. ಸೊ ಇಲ್ಲೊಂದು ಕಾರಂಜಿ ಮಾಡಿದ್ದಾರೆ, ಒಂದೆರಡು ವಿಶೇಷ ಗಿಡಗಳು, ಮರಗಳು.